ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಷ್ಟ ಇನ್ನೂ ತಪ್ಪಿಲ್ಲ. ಅವರಿಗೀಗ ರೆಗ್ಯುಲರ್ ಜಾಮೀನು ಸಿಕ್ಕಿರ್ಬೋದು, ಆದರೆ ಈ ಜಾಮೀನೇ ರದ್ದಾಗುವ ಆತಂಕವೂ ಸಹ ಇದೆ. ಏನು ಹೈಕೋರ್ಟ್ ಅವರಿಗೆ ರೆಗ್ಯುಲರ್ ಜಾಮೀನು ಕೊಟ್ಟಿದೆ, ಆ ರೆಗ್ಯುಲರ್ ಜಾಮೀನಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋಕೆ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಸಿದ್ಧ ಆಗ್ತಾ ಇದೆ. ಈಗಾಗಲೇ ಗೃಹ ಇಲಾಖೆ ಅನುಮತಿ ಪತ್ರವನ್ನು ಕೋರಲಾಗಿತ್ತು. ಈಗ ಅನುಮತಿ ಪತ್ರ ಗೃಹ ಇಲಾಖೆಯಿಂದ ಪೊಲೀಸರಿಗೆ ಸಿಕ್ಕಿದೆ, ಕಡತ ಸಿಕ್ಕಿದೆ ಈಗ ಅವ್ರಿಗಾಗ್ಲೇ. ಹಾಗಾಗಿ ಪೊಲೀಸರಿಗೆ ಕಡತ ರವಾನೆ ಮಾಡಿರೋ ಗೃಹ ಇಲಾಖೆ ದರ್ಶನ್ ಅವರ ಜಾಮೀನು ಅರ್ಜಿಯ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗೋಕೆ ಅನುಮತಿ ಕೊಟ್ಟಿದೆ. ಹಾಗಾಗಿ ಬಹುಶಃ ಇನ್ನೊಂದು 2-3 ದಿನದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ಬೋದು, ಡಿಸೆಂಬರ್ 31 ಅಥವಾ ಜನವರಿ 1.
ಹೊಸ ವರ್ಷ ದರ್ಶನ್ಗೆ ಏನು ಭಾಳ ಖುಷಿ ತರ್ತಕ್ಕಂಥ ವಿಷಯ ಏನಾಗಿಲ್ಲ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 6 ವಾರಗಳ ಕಾಲ ಅವರಿಗೆ ಮೆಡಿಕಲ್ ಬೇಲ್ ಸಿಕ್ಕಿತ್ತು, ಆಸ್ಪತ್ರೆಗೆ ದಾಖಲಾಗಿದ್ದರು. ಆ ಮೆಡಿಕಲ್ ಬೇಲ್ 6 ವಾರಗಳ ಅವಧಿ ಅಂತ್ಯವಾಗುವ ಸಂದರ್ಭಕ್ಕೆ ಸರಿಯಾಗಿ ರೆಗ್ಯುಲರ್ ಜಾಮೀನು ಸಿಕ್ತು ದರ್ಶನ್ ಅವರಿಗೆ. ಆಸ್ಪತ್ರೆಯಲ್ಲಿ ಸ್ವಲ್ಪ ದಿವಸ ಇದ್ದು ಮನೆಗೆ ಹೋದರು. ಈಗ ಮೈಸೂರಿಗೆ ಹೋಗೋಕೆ ಪರ್ಮಿಷನ್ ತಗೊಂಡು ಈಗ ಮೈಸೂರಿನ ಫಾರ್ಮ್ ಹೌಸಲ್ಲಿದ್ದಾರೆ, ಅಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ. ಈ ನಡುವೆ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ರೆಗ್ಯುಲರ್ ಜಾಮೀನು ಏನಿದೆ ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗೋಕ್ಕೆ ಗೃಹ ಇಲಾಖೆ ಪೊಲೀಸರಿಗೆ ಅನುಮತಿ ಕೊಟ್ಟಿದೆ. ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗುತ್ತೆ, ಅವರ ಜಾಮೀನನ್ನು ರದ್ದು ಮಾಡಿ, ದರ್ಶನ್ ಅವರಿಗೆ ಜಾಮೀನನ್ನು ರದ್ದು ಮಾಡಿ ಅಂತೇಳಿ. ಇಲ್ಲಿ ದರ್ಶನ್ ಅವರನ್ನು ಮಾತ್ರ ಟಾರ್ಗೆಟ್ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಲ್ಲ. ಈಗ ಯಾರ್ಯಾರೆಲ್ಲ ಜಾಮೀನು ತೆಗೆದುಕೊಂಡಿದ್ದಾರೆ ಎಲ್ಲರ ಜಾಮೀನನ್ನು ಸಹ ರದ್ದು ಮಾಡಿ ಅಂತಲೇ ಗೃಹ ಇಲಾಖೆ ಅನುಮತಿ ಕೊಟ್ಟಿರುತ್ತೆ. ಪೊಲೀಸರು ಅದೇ ರೀತಿಯೇ ಹೋಗ್ತಾರೆ, ದರ್ಶನ್ ಅವರ ಜಾಮೀನು ಮಾತ್ರ ರದ್ದು ಮಾಡಿ ಅಂತ ಹೋಗಲ್ಲ. ಹಾಗಾಗಿ PavitraGowda ಅವರಿಗೂ ಸಹ ಅವರ ಜಾಮೀನು ಸಹ ಕುತ್ತು ಬರೋ ಸಾಧ್ಯತೆ ಇದೆ. ಆದರೆ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆಗಬೇಕು, ಅಲ್ಲಿ ಏನಾಗುತ್ತೆ ಹೇಗಾಗುತ್ತೆ ಅಂತ ನೋಡಬೇಕಾಗಿದೆ. ಜನವರಿ 5ನೇ ತಾರೀಕುವರೆಗೂ ದರ್ಶನ್ ಮೈಸೂರಿನಲ್ಲೇ ಇರೋಕ್ಕೆ ಪರ್ಮಿಷನ್ ತಗೊಂಡಿದ್ರು. ನಂತರ ಅವರು ವಾಪಸ್ ಬರ್ತಾರೆ. ಮೈಸೂರಿನ ಫಾರ್ಮ್ ಹೌಸಲ್ಲೇ ಇದ್ದಾರೆ ದರ್ಶನ್. ಈಗ ದರ್ಶನ್ ಅವರ ಜಾಮೀನು ಅರ್ಜಿ ವಿರುದ್ಧ ಪೊಲೀಸ್ ಇಲಾಖೆ ತನಿಖಾಧಿಕಾರಿಗಳು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ. ಡಿಸೆಂಬರ್ 31 ಅಥವಾ ಜನವರಿ 1 ಈ ಅರ್ಜಿ ಸಲ್ಲಿಕೆ ಆಗುತ್ತೆ. ಆಗ ಸಲ್ಲಿಕೆ ಆದ ತಕ್ಷಣವೇ ಎಲ್ಲವೂ ತೀರ್ಮಾನ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ತಕ್ಷಣವೇ ಆಗಿಬಿಡುತ್ತೆ ಅಂತೇಳಿ ಅದನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ಬೇಕು ಸುಪ್ರೀಂ ಕೋರ್ಟ್. ಅದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗ್ಬೋದು. ಅದಾದ ಮೇಲೆ ವಿಚಾರಣೆಗೆ ಬಂದ ದಿನ ಕೋರ್ಟ್ಗಳು ಸಾಮಾನ್ಯವಾಗಿ ಏನು ಮಾಡ್ತವೆ, ಮೇಲ್ನೋಟಕ್ಕೆ ಈ ಅರ್ಜಿಯನ್ನು ನಾವು ತಿರಸ್ಕರಿಸ್ಬೋದು ಅಂದರೆ ತಿರಸ್ಕಾರ ಮಾಡ್ತಾರೆ. ಇಲ್ಲ ಅಲ್ಲಿ ಅವರಿಗೆ ಜಾಮೀನು ಏನಿದೆ ರದ್ದು ಮಾಡಬೇಕು ಅಂದರೆ ರದ್ದು ಮಾಡುತ್ತೆ. ಮೊದಲು ಒಂದು ವಾದ ನಡೆಯುತ್ತೆ, ಎರಡೂ ಪಕ್ಷಗಳಿಂದ ವಾದ ಮಂಡನೆ ಆಗುತ್ತೆ, ದರ್ಶನ್ ಪರ ವಕೀಲರಿಂದ ಮತ್ತು ಸರ್ಕಾರದ ಪರ ವಕೀಲರಿಂದ, ಪಬ್ಲಿಕ್ ಪ್ರಾಸಿಕ್ಯೂಟರಿಂದ. ಈ ಎರಡೂ ವಾದಗಳು ಮಂಡನೆ ಆದಾಗ ತಕ್ಷಣವೇ ನ್ಯಾಯಾಲಯ ಜಾಮೀನನ್ನು ರದ್ದು ಮಾಡಬಹುದು ಅಥವಾ ಅರ್ಜಿಯನ್ನು ರದ್ದು ಮಾಡ್ಬೋದು, ಅಥವಾ ಇನ್ನಷ್ಟು ವಿಚಾರಣೆಗೆ ದಿನಾಂಕವನ್ನು ಕೊಡಬಹುದು. ಇನ್ನಷ್ಟು ವಿಚಾರಣೆಗೆ ದಿನಾಂಕ ಕೊಡ್ತಾರೆ ಅಂತಂದರೆ ಮತ್ತೆ ಅಲ್ಲಿ ವಾದ ವಿವಾದ ಮಂಡನೆ ಆಗುತ್ತೆ. ನಂತರ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬಹುದು. ತಕ್ಷಣವೇ ಈಗೊಂದು ಜನವರಿ 1ನೇ ತಾರೀಕು ಅರ್ಜಿ ಸಲ್ಲಿಸಿದ್ರು ಅಂದ ತಕ್ಷಣ ಅವತ್ತೇ ಬಂದ್ಬಿಡುತ್ತೆ, ಅದ್ರ ಮರುದಿವಸನೇ ಆಗ್ಬಿಡುತ್ತೆ, ಏನಾದರೂ ಒಂದು ತೀರ್ಮಾನ ಆಗುತ್ತೆ ಅಂತಲ್ಲ, ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಸುಪ್ರೀಂ ಕೋರ್ಟಿಗೆ ಹೋಗಿ ಅರ್ಜಿ ಹಾಕಿದ ಮೇಲೆ ಲೀಸ್ಟಿಂಗ್ ಆಗಬೇಕು, ಹಾಗಾಗಿ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಆದರೆ ವಿಚಾರಣೆ ಬರೋದಂತೂ ಖಚಿತ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಷ್ಟು ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದು ಹಿಂಸೆ ಕೊಟ್ಟು ಕೊಲೆ ಮಾಡಿದಂಥ ಪ್ರಕರಣ ಅದು. ಆ ಪ್ರಕರಣದ ಆರೋಪಿಗಳು ಇವರೆಲ್ಲ. ಹಾಗಾಗಿ ಜಾಮೀನು ಕೊಟ್ಟಿದ್ದು ಸರಿಯಲ್ಲ ಅಂತ ಪ್ರಬಲವಾದ ವಾದ ಮಂಡನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರದ ಬಳಿ ಅವಕಾಶ ಇದ್ದೇ ಇದೆ. ಮತ್ತು ಅದಕ್ಕೆ ಕೌಂಟರ್ ಮಾಡಲಿಕ್ಕೆ ದರ್ಶನ್ ಅವರ ಪರ ವಕೀಲರು ರೆಡಿ ಇದ್ದೇ ಇರ್ತಾರೆ. ಹಾಗಾಗಿ ಮತ್ತೊಂದು ಸುತ್ತಿನ ವಾದ ವಿವಾದಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿ ನಾವೀಗ ನೋಡಬಹುದು. ಏನಾಗುತ್ತೆ ನೋಡಬೇಕಾಗಿದೆ ಸುಪ್ರೀಂ ಕೋರ್ಟ್ ಎದುರಿಗೆ ಅರ್ಜಿ ಬಂದ ನಂತರ.